ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube blog. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಅದು ಕಬ್ಬು. ಆ್ಯಕ್ಚುಲಿ ಹೋದ ವರ್ಷ ಸಂಕ್ರಾಂತಿ ಹಬ್ಬಕ್ಕೆ ಮಿಕ್ಕಿರುತ್ತಲ್ವ, ಅದ್ರ ಕಡ್ಡಿನ ನಾವು ನೆಟ್ಟಿದ್ವಿ. ಅದರಿಂದ ಬಂದಂತಹ ಕಬ್ಬು ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಮಳೆ ಜಾಸ್ತಿ ಬಂತಲ್ವ, ಆವಾಗ ಗಾಳಿಗೆಲ್ಲ ಬಿದ್ದೋಗ್ಬಿಟ್ಟಿತ್ತು. ಅದು ಬಿದ್ದೋದಾಗ್ಲಿಂದನೂ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ, ಅಟ್ಲೀಸ್ಟ್ ಒಂದೆರಡಾದರೂ ಕಟ್ ಮಾಡಿ ಏನಾದರೂ ಜ್ಯೂಸ್ ಮಾಡಿಸೋಣ, ಇಲ್ಲ ತಿನ್ನೋಣ ಅಂತ ಹೇಳಿ. ಅವರು ಅದಕ್ಕೆಲ್ಲ ತಲೆನೇ ಕೆಡ್ಸ್ಕೊತಿರ್ಲಿಲ್ಲ. ಹಾಗೆ ನೀವು ಲಾಸ್ಟ್ ಲಾಗ್ಸ್ಗಳಲ್ಲಿ ಏನಾದರೂ ನೋಡಿದರೆ ನಮ್ಮ ಕೈ ತೋಟ ನೋಡೇ ಇರ್ತೀರ. ಅಮ್ಮ ಇದ್ದಾಗಲೆಲ್ಲ ಸ್ವಲ್ಪ ಏನಾದರೂ ಹಾಕ್ತಾಯಿದ್ರು, ಹಾಗೆ ಕಳೆ ಗಿಡನೆಲ್ಲ ಕಿತ್ತಾಕ್ತಾಯಿದ್ರು, ನೀಟಾಗಿ ಇಟ್ಕೊತಾಯಿದ್ರು. ಆದರೆ ನಾನು ಇವಾಗ ಪಾಪು ಕಟ್ಕೊಂಡಂತೂ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಅವ್ನು ಮಲಗಿದ್ದಾಗ ನನಗೆ ಎಲ್ಲಿ ಟೈಮ್ ಆಗುತ್ತೋ ಆ ಟೈಮ್ನಲ್ಲೆಲ್ಲ ಹೋಗ್ಬಿಟ್ಟು ಬೇಡದಿರೋ ಗಿಡನೆಲ್ಲ ಕಿತ್ತಾಕಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಆವಾಗ ನನಗೆ ಕಬ್ಬನ್ನಾದರೂ ಕ್ಲೀನ್ ಮಾಡ್ಕೊಳ್ಳೋಣ, ಇಲ್ಲ ಹಾಗೆ ಬಿಟ್ಟರೆ ಹಾಳಾಗ್ಬಿಡತ್ತೆ ಅಂತ ಹೇಳಿ ಒಂದು 4 ಕಬ್ಬನ್ನ ಕಿತ್ಕೊಂಬಂದೆ. ನೋಡಿ, ಮಚ್ಚಿಡ್ದು ಅಭ್ಯಾಸನೇ ಇರಲಿಲ್ಲ ನನಗೆ. ಯಾವತ್ತೂ ಮಚ್ಚಿಡ್ದೋಳಲ್ಲ, ಈ ಥರ ಕೆಲಸ ಮಾಡ್ದೋಳೆ ಅಲ್ಲ. ಇನ್ನೇನು ಮಾಡೋಕ್ಕಾಗತ್ತೆ, ಮನೆಯಲ್ಲಿ ಯಾರೂ ಮಾಡಲಿಲ್ಲ ಅಂದರೆ ಅಟ್ಲೀಸ್ಟ್ ನಾವಾದರೂ ಮಾಡ್ಕೊಳ್ಳೇಬೇಕಲ್ವ, ನೋಡ್ಕೊಂಡು ಹಾಗೆ ಇರೋಕ್ಕಾಗಲ್ಲ. ಫಸ್ಟ್ ಟೈಮ್ ಮಾಡ್ತಾ ಇರೋಂಥ ಕೆಲಸ ಇದೆಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು. ಹೇಗೆ ಮಾಡೋದು ಅಂತಲೂ ಅಷ್ಟಾಗಿ ಗೊತ್ತಾಗಲ್ಲ. ನನಗೆ ಬಂದ ಹಾಗೆ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡೆ. ಆಮೇಲೆ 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 ಕ್ಲೀನ್ ಮಾಡ್ತಾ ಮಾಡ್ತಾ ಹೇಗೆ ಮಾಡ್ಕೊಳ್ಳೋದು ಅಂತ ಗೊತ್ತಾಯಿತು. ಈ ಕಬ್ಬಲ್ಲಿ ಒಂಥರ ಕಪ್ಪು ಇರುವೆ ಇತ್ತು. ಆ್ಯಕ್ಚುಲಿ ಕಪ್ಪು ಇರುವೆ ಕಚ್ಚಲ್ಲ ಅಲ್ವಾ, ಆದರೆ ಈ ಒಂದು ತುಂಬಾ ಕಚ್ತಾ ಇತ್ತು. ಎಲ್ಲ ಕಡೆ ಹರ್ಕೊಂಡು ಗಂಧೆ ಆಗ್ಬಿಟ್ಟಿತ್ತು, ಅಷ್ಟು ಕಚ್ಚಿತ್ತು. ಒಂದು 3 ಕಬ್ಬು ಅಂತ ಅನಿಸುತ್ತೆ. ಅಷ್ಟು ಕಬ್ಬನ್ನ ಕಟ್ ಮಾಡ್ಕೊಂಡಿದ್ದಕ್ಕೆ ನನಗೆ ಇಷ್ಟು ಸಿಕ್ಕಿತ್ತು. ಈಗ ಇದನ್ನು ಏನು ಮಾಡೋದು, ಇಷ್ಟಂತೂ ತಿನ್ನೋದಕ್ಕಾಗಲ್ಲ. ಆವಾಗ ಯೋಚನೆ ಮಾಡಿ ಸರಿ ಇದನ್ನು ಗಾಣಕ್ಕೆ ಕಳಿಸ್ಬಿಡೋಣ, ಇಲ್ಲೆಲ್ಲ ಕೇನ್ ಜ್ಯೂಸ್ ಅಂಗಡಿಗಳು ತುಂಬಾ ಇದೆ, ಅಲ್ಲಿ ಎಲ್ಲಾದರೂ ಕೊಟ್ಬಿಟ್ಟು ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡ್ವಿ. ಸರಿ, ಸ್ಟೂಡೆಂಟ್ಸ್ ಇನ್ನೇನು ಬರೋ ಟೈಮ್ ಆಗಿತ್ತು, ಅವ್ರ ಕೈಲಿ ಕೊಟ್ಟು ಕಳಿಸ್ಬಿಟ್ಟು ಜ್ಯೂಸ್ ಮಾಡಿಸ್ಕೊಂಬಂದಿದ್ದು. ಇಷ್ಟು ಜ್ಯೂಸು ಸಿಕ್ಕಿತ್ತು. ಇಷ್ಟನ್ನು ಗಾಣಕ್ಕೆ ಹಾಕೊಡೋದಕ್ಕೆ 100 ರೂಪಾಯಿ ತೊಗೊಂಡಿದ್ದಾರೆ. ದುಡ್ಡು ಮ್ಯಾಟ್ರ್ ಆಗಲ್ಲ ಇಲ್ಲಿ, ಯಾಕಂದರೆ ನಾವು ಹೊರಗಡೆ ಕುಡಿತೀವಿ ಅಂದ್ರೆ ಒಂದು ಗ್ಲಾಸಿಗೆ 20 ರುಪೀಸ್. ಬಟ್ ನಾವೇ ಬೆಳೆದಿರುವಂತಹ ಕಬ್ಬನ್ನು ಕುಡಿಯೋದು ಅಂತಂದರೆ ಅದ್ರ ಮಜಾನೇ ಬೇರೆ ಅಲ್ವಾ. ಫಸ್ಟ್ ಗ್ಲಾಸ್ ಫಸ್ಟ್ ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದೆ. ಆಮೇಲೆ ನಾನು ಫಸ್ಟೇ ಒಂದು ಕಬ್ಬು ಸೀಳನ್ನ ತಿಂದ್ಬಿಟ್ಟು ನೋಡಿದ್ದೆ. ರುಚಿ ಏನು ಅಷ್ಟೊಂದು ಸ್ವೀಟ್ ಅಂತ ಏನು ಅನಿಸ್ಲಿಲ್ಲ, ಮೀಡಿಯಮ್ ಆಗಿತ್ತು. ಹೊಟ್ಟೆ ಹಸ್ಕೊಂಡಿದ್ದಾಗ ಜ್ಯೂಸ್ ಕುಡಿಯೋದು ಅಂತಂದರೆ ಹೆಂಗಿರುತ್ತೆ ಹೇಳಿ. ಅದರೊಳಗೂ ನನ್ನ ಫೇವ್ರೆಟ್ ಜ್ಯೂಸ್ ಇದು ಕೇನ್ ಜ್ಯೂಸ್ ಅಂತ ಅಂದರೆ. ಹಾಗಾಗಿ ಸಾಕಾಗುವಷ್ಟು, ನನಗೆ ತೃಪ್ತಿ ಆಗುವಷ್ಟು ಕೇನ್ ಜ್ಯೂಸ್ ಕುಡಿದೆ. ಎಷ್ಟೇ ಆದರೂ 2 ಗ್ಲಾಸ್ ಮೇಲೆ ಕುಡಿಯೋಕ್ಕಾಗಲ್ಲ. ಎಲ್ಲರಿಗೂ ಅವ್ರಿಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಜ್ಯೂಸ್ ಕುಡ್ದಿದ್ಮೇಲೆ ಇನ್ನೂ ಎಷ್ಟೊಂದು ಜ್ಯೂಸ್ ಉಳಿದಿತ್ತು. ಹಾಗಾಗಿ ಏನು ಮಾಡೋದು, ಇವಾಗ ಒನ್ ಡೇ ಇಟ್ಬಿಟ್ರೆ ಸುಮ್ಮನೆ ವೇಸ್ಟ್, ಅದು ಫ್ರಿಡ್ಜಲ್ಲೆಲ್ಲ ಇಡೋ ಹಂಗೆ ಇಲ್ಲ ಅಲ್ವಾ. ಹಾಗಾಗಿ ಏನಾದರೂ ರೆಸಿಪಿ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಈಗ ನಾನು ಮಾಡ್ತಾ ಇರೋ ರೆಸಿಪಿಗೆ 2 ಗ್ಲಾಸಷ್ಟು ಜ್ಯೂಸ್ ತೊಗೊಂಡಿದ್ದೀನಿ. 2 ಗ್ಲಾಸ್ ಜ್ಯೂಸನ್ನು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಪಾತ್ರೆ ಬಿಸಿ ಆಗಿದೆ.
ಇದು ಕುದೀಲಿ, ತುಂಬ ಕಷ್ಟ ಏನಾಗಲ್ಲ, ಒಂದು 10 ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ ರೆಸಿಪಿ. ಸೊ ಹಾಗಾಗಿ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ನಾನು ಹಾಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ 2 ಕಪ್ ಜ್ಯೂಸಿಗೆ ಅರ್ಧ ಕಪ್ಪಷ್ಟು ಬಾಂಬೆ ರವೆ ತಗೊತಾ ಇದ್ದೀನಿ. ಇದನ್ನು ಒಂದು ಬಾಣಲಿಗೆ ಹಾಕ್ಕೊಂಡು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ಈ ಥರ ರೆಸಿಪೀಸ್ನ ಯಾವುದೇ ಹಬ್ಬಗಳಲ್ಲೂ ಕೂಡ ಮಾಡೋದಕ್ಕೆ ಹೋಗಲ್ಲ. ಯಾಕಂದರೆ ಕಬ್ಬಿನ ಹಾಲು ನೋಡಿದ್ರೆ ಕಬ್ಬಿನ ಹಾಲು ಕುಡ್ಕೊಂಡು ಬರ್ತೀವಿ ಅಷ್ಟೇ, ಈ ಥರ ರೆಸಿಪಿ ಮಾಡಬೇಕು ಅನ್ನೋದು ಕೂಡ ಐಡಿಯಾ ಬರಲ್ಲ. ಇವತ್ತು ಕಬ್ಬಿನ ಹಾಲು ಜಾಸ್ತಿ ಇದ್ದಿದ್ದರಿಂದ ನಾನೊಂದು ರೆಸಿಪಿ ಮಾಡಲೇಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿ ಮಾಡಿದ್ದು. ರವೆ ನೋಡಿ ಇಷ್ಟು ಹುರ್ಕೊಂಡ್ರೆ ಸಾಕು. ಇಲ್ಲಿ ರವೆ ಹುರ್ಕೊಳ್ಳೋದ್ರೊಳಗೆ ಕಬ್ಬಿನ ಹಾಲು ಕೂಡ ಕುದಿಯೋದಕ್ಕೆ ಶುರುವಾಗಿದೆ. ಇನ್ನೇನಿದು ಚೆನ್ನಾಗಿ ಕುದಿಯೋದಕ್ಕೆ ಶುರುವಾಗುತ್ತೆ. ಅಷ್ಟರಲ್ಲಿ ಹುರಿದಿಟ್ಕೊಂಡಿರುವಂಥ ರವೆನ ಒಂದು ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹೊತ್ತು ಬಿಸಿ ಬಾಣಲಿನಲ್ಲೇ ಬಿಟ್ಟಿದ್ರಿಂದ ತಳ ಸ್ವಲ್ಪ ಕೆಂಪಾಗಿದೆ, ಅಷ್ಟಾದರೆ ಏನೂ ಆಗಲ್ಲ. ಈಗ ಕಬ್ಬಿನ ಹಾಲು ಕುದೀತಾ ಇದೆಯಲ್ಲ, ಅದಕ್ಕೆ ಹಾಕೊತಾ ಇದ್ದೀನಿ. ಸೇಮ್ ನಾವೇನು ಕೇಸರಿ ಭಾತ್ ಮಾಡ್ತೀವಲ್ಲ ಅದೇ ಪ್ರೊಸೀಜರ್ನ ಫಾಲೋ ಮಾಡ್ಕೊತಾ ಇರೋದಷ್ಟೇ. ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ ಈ ರೀತಿ ಸ್ಟಿರ್ ಮಾಡ್ತಾ ಇರಬೇಕು. ಈ ಥರ ಸ್ಟಿರ್ ಮಾಡ್ತಾ ಮಾಡ್ತಾ ಒಂದು ಕನ್ಸಿಸ್ಟೆನ್ಸಿಗೆ ಬರುತ್ತೆ ಅದು. ಉಪ್ಪಿಟ್ಟು ಮಾಡಬೇಕಾದ್ರೆ, ಕೇಸರಿ ಭಾತ್ ಮಾಡಬೇಕಾದ್ರೆ ಇದೇ ರೀತಿ ಮಾಡೋದು ಗೊತ್ತೇ ಇರುತ್ತಲ್ವ. ನಾವೇನಾದರೂ ಒಟ್ಟಿಗೆ ಹಾಕ್ಬಿಟ್ರೆ ಗಂಟಾಗುವಂಥ ಚಾನ್ಸಸ್ ಇರುತ್ತೆ. ಇಷ್ಟು ಕನ್ಸಿಸ್ಟೆನ್ಸಿಗೆ ಬಂದಿದ್ದ ತಕ್ಷಣ ಒಂದು ಲಿಡ್ಡನ್ನು ಕ್ಲೋಸ್ ಮಾಡೋಣ. ನಿಧಾನಕ್ಕೆ ಈ ರೀತಿ ಟರ್ನ್ ಮಾಡ್ತಾ ಇರಬೇಕು. ನಾನು ತಗೊಂಡಿರೋದು ಸ್ಟೀಲ್ ಪಾತ್ರೆ ಆಗಿರೋದ್ರಿಂದ ಬೇಗ ತಲೆ ಹಿಡಿಯುವಂತಹ ಚಾನ್ಸಸ್ ಇರುತ್ತೆ. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ಲೋ ಸಿಮ್ಮಲ್ಲಿ ಇಟ್ಕೊಂಡಿರಬೇಕು. ಈ ಥರ ಅಡುಗೆ ಮಾಡಬೇಕು ಅಂದರೆ ನಾನ್ ಸ್ಟಿಕ್ ವೇರ್ಸ್ನ ಯೂಸ್ ಮಾಡಿದ್ರು ಚೆನ್ನಾಗಿರುತ್ತೆ, ಇಲ್ಲ ದಪ್ಪ ತಳದ್ದು ತೊಗೊಂಡ್ರು ಚೆನ್ನಾಗಿರುತ್ತೆ. ನಾನು ತೊಗೊಂಡಿದ್ದು ಸ್ಟೀಲ್ ಆಗಿರೋದ್ರಿಂದ ಸ್ವಲ್ಪ ತಳ ಹಿಡಿಯುವಂಥ ಚಾನ್ಸಸ್ ಇತ್ತು. ಇಲ್ಲಿ ನಾನು ದ್ರಾಕ್ಷಿ ಮತ್ತು ಗೋಡಂಬಿನ ತುಪ್ಪ ಹಾಕಿ ಹುರ್ಕೊತಾ ಇದ್ದೀನಿ. ಗೋಡಂಬಿ ಇನ್ನೇನು ಸ್ವಲ್ಪ ಕೆಂಪು ಬಣ್ಣಕ್ಕೆ ಬಂದಿದೆ ಅನ್ಬೇಕಾದ್ರೆ ಅದನ್ನು ಬೌಲಲ್ಲಿ ಎತ್ತಿಟ್ಕೊಂಡು ಅದೇನು ತುಪ್ಪ ಇತ್ತು ಅದೇ ತುಪ್ಪಕ್ಕೆ ನಾನು ದ್ರಾಕ್ಷಿ ಹಾಕ್ಕೊತಾ ಇದ್ದೀನಿ. ನಾವು ಹುರ್ಕೊಳ್ಳೋದಕ್ಕೆ ತುಪ್ಪ ಯೂಸ್ ಮಾಡ್ಕೊಳ್ಳೋದ್ರಿಂದ ಫ್ಲೇಮ್ನ ಕಡಿಮೆನೇ ಇಟ್ಕೊಂಡಿರಬೇಕು, ಇಲ್ಲ ಅಂತಂದರೆ ಅದೊಂದು ಸ್ವಲ್ಪ ಕಂಟು ಸ್ಮೆಲ್ ಬರ್ತಾ ಇರುತ್ತೆ. ತುಪ್ಪ ಕಂಟು ಬಂತು ಅಂದರೆ ಮಾಡುವಂಥ ಅಡುಗೆನಲ್ಲಿ ಸ್ವಲ್ಪ ರುಚಿ ವ್ಯತ್ಯಾಸ ಆಗುವಂಥದ್ದಿರುತ್ತೆ. ಹಾಗಾಗಿ ಕಡಿಮೆ ಇಟ್ಕೊಂಡೇ ನಾವು ದ್ರಾಕ್ಷಿ ಮತ್ತು ಗೋಡಂಬಿನ ಹುರ್ಕೋಬೇಕು. ಒಂದು 4ರಿಂದ 5 ಏಲಕ್ಕಿನ ತೊಗೊಂಡು ಬಿಡಿಸ್ಕೊತಾ ಇದ್ದೀನಿ. ಬಿಡಿಸ್ಕೊಂಡು ಅದನ್ನು ಸ್ವಲ್ಪ ಇಷ್ಟು ಪುಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಬೇಕಾಗಿರೋದು 50 ಗ್ರಾಮಷ್ಟು ತುಪ್ಪ. ನಾನು ಮೊದಲು ಏಲಕ್ಕಿ ಪುಡಿ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಪುಡಿ ಆದಮೇಲೆ ದ್ರಾಕ್ಷಿ ಗೋಡಂಬಿ ಹುರಿದು ಇಟ್ಕೊಂಡಿದ್ನಲ್ವ, ಅದನ್ನು ಕೂಡ ಸೇರಿಸಿ ಸ್ವಲ್ಪ ತಿರುಗಿಸ್ಕೊತಾ ಇದ್ದೀನಿ. ತುಪ್ಪನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ಕೂಡ ಫ್ಲೇವರ್ ಚೆನ್ನಾಗಿರುತ್ತೆ. ತುಪ್ಪ ಇಷ್ಟ ಇಲ್ಲ ಅಂದರೂ ಎಣ್ಣೆನೂ ಕೂಡ ಹಾಕ್ಕೋಬೋದು. ಇಲ್ಲಿ ನಾನು ಪೂರ್ತಿ ಅಡುಗೆಗೆ ತುಪ್ಪನೇ ಯೂಸ್ ಮಾಡಿರೋದು. ನಾನು ಮಾಡ್ತಾ ಇರುವಂತಹ ಕ್ವಾಂಟಿಟಿಗೆ ನಾನು 50 ಗ್ರಾಮಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಹಾಕೋ ಅವಶ್ಯಕತೆಯೇ ಇರೋಲ್ಲ, ಯಾಕಂದರೆ ನಾವು ಯೂಸ್ ಮಾಡಿರೋದು ಕಬ್ಬಿನ ಹಾಲು. ಹಾಗೆ ಕೆಂಪು ಹುರಿದಿಟ್ಕೊಂಡಿರುವಂತಹ ದ್ರಾಕ್ಷಿ ಗೋಡಂಬಿನೂ ಕೂಡ ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ನಾವು ಫಸ್ಟೇ ಅಳ್ಕೊಳ್ಳೋದಕ್ಕೆ ಬಿಟ್ಟಿದ್ರಿಂದ ಇದನ್ನು ಎಲ್ಲ ಮಿಕ್ಸ್ ಮಾಡಿ ಹಾಗೆ ತೆಗೆದು ಒಂದು ಬೌಲ್ಗೆ ಸರ್ವ್ ಮಾಡಿದ್ರೆ ಆಯಿತು. ಈಗ ರುಚಿ ರುಚಿಯಾಗಿರುವಂತಹ ಕಬ್ಬಿನ ಹಾಲಿನ ಕೇಸರಿ ಬಾತ್ ರೆಡಿ. ಇನ್ನು ಟೇಸ್ಟ್ ಬಗ್ಗೆ ಹೇಳಬೇಕಂದ್ರೆ ಗಿಣ್ಣು ಮಾಡ್ತೀವಲ್ವ, ಗಿಣ್ಣು ಟೇಸ್ಟ್ ಥರನೇ ಇತ್ತು. ತುಂಬ ಚೆನ್ನಾಗಿತ್ತು ಟೇಸ್ಟ್.
ನೀವು ಕಬ್ಬಿನ ಹಾಲಿನಿಂದ ಈ ಒಂದು ರೆಸಿಪಿನ ಮಾಡಿ ಟೇಸ್ಟ್ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.